ಅಪ್ಪ, ಕೆಲಸ ಮಾಡಿದ್ದು ಸಾಕಪ್ಪ, ಬಾರಪ್ಪ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವಂತೆ.
ಏಕೆ ಸೀತಾ ಬುತ್ತಿ ಅಂತಾರೆ ಹಾಗೆ ಬಂದಿರುವೆಲ್ಲ? ಬಾಮಣಿ ಸೀತಾ, ಈಗ ಬಂದೇನಮ್ಮ.
ಹೌದಪ್ಪ, ಈಗ ತಾನೇ ಬಂದೆ.
ಸೀತಾ, ಹಿಂದೇಕ ಬುದ್ಧಿ ತೆರೆದೆ ಹಾಗೆ ಬಂದಿರುವಲ್ಲ ಏಕೆ?
ಹೌದಪ್ಪ, ನಾನು ಬುತ್ತಿ ತಂದಿಲ್ಲ, ಹಾಗೆ ಬಂದೇನಪ್ಪ.
ಆಯ್ತು ಸೀತಾ, ಸುಮ್ಮನೆ ಏಕೆ ನಿಂತು ಬಿಟ್ಟೆ?
ಅಪ್ಪ, ನಾನು ಬುತ್ತಿ ತಂದಿಲ್ಲಪ್ಪ. ಅಪ್ಪ, ನಾನು ಬುತ್ತಿ ತಂದಿದ್ದೆ, ಆದರೆ
ಆದರೆ ಏನಾಯಿತು ಸೀತಾ?
ಅಲ್ಲಿ ದಾರಿಯಲ್ಲಿ ನಡೆದ ಘಟನೆ ನನ್ನ ತಂದೆ ಹಾಗೂ ನನ್ನ ಅಣ್ಣನ ಮುಂದೆ ಹೇಳಿದ್ರೆ ಬೇಡ ಬೇಡ, ಹೇಳೋದು ಬೇಡ. ಯಾಕಂದ್ರೆ ಆ ಜಮೀನ್ದಾರಿಗೂ ನಮಗೂ ಮೊದಲಿಂದಲೇ ಸರಿ ಇಲ್ಲ. ನಮ್ಮ ಕುರಿಗಳನ್ನು ಕಟ್ಟಿ ನನ್ನ ತಂದೆಯನ್ನು ಹಾಗೆ ಲಾಟಿಯಿಂದ ಹೊಡೆದು ಕಳಿಸಿದ್ದಾರೆ. ಇನ್ನು ಈ ವಿಷಯ ಏನಾದರೂ ನನ್ನ ತಂದೆಗೂ ಹಾಗೂ ನನ್ನ ಅಣ್ಣನಿಗೆ ಹೇಳಿದ್ರೆ ರಕ್ತದ ಕಾವಲೇ ಹರಿಯುತ್ತದೆ. ಬೇಡ, ಈ ವಿಷಯ ನಿಲಿಗೆ ಮರೆತು ಬಿಡಬೇಕು.
ಏಕೆ ಸೀತಾ, ನೋಡಿಕೊಂಡು ಬರಬಾರ್ದೇನಮ್ಮ?
ಅಪ್ಪ, ಬುತ್ತಿಯನ್ನು ಕಟ್ಟಿಕೊಂಡು ಬಂದಿದ್ದೆ, ಆದ್ರೆ ನಡು ದಾರಿಯಲ್ಲಿ ಬರುವಾಗ ಈ ನಮ್ಮೂರಿನ ಗೂಳಿ ಒಂದು ಅಡ್ಡಗಟ್ಟಿ ಬಂದಿತ್ತಪ್ಪ. ಅದಕ್ಕೆ ಹೆದರಿಕೊಂಡು ಓಡಿಕೊಂಡು ಬರುವಾಗ ಕಲ್ಲಿಗೆ ತಾಕಿ ಬಿದ್ದೆ. ಕಲ್ಲಿಗೆ ತಾಕಿದ ಬಿದ್ದ ರಭಸಕ್ಕೆ ಬುತ್ತಿ ಎಲ್ಲ ನೆಲ್ಪಾಲಾಯ್ತಪ್ಪ. ಅದಕ್ಕೆ ಬರಗೈಲಿ ಓಡಿ ಬಂದೆ.
ಅಲ್ಲಮ್ಮ ಸೀತಾ, ನೋಡಿಕೊಂಡು ಬರಬಾರ್ದೇನಮ್ಮ? ಹಾ, ಇರಲಿ ಸೀತಾ, ಮನೆ ಹೋಗಿ ಊಟ ಮಾಡಿದ್ರೆ ಆಯ್ತು.
ಆಗ್ಲಿಪ್ಪ.
ಗಡಗಡ ಗಡಗಡ ಗುಡುಗುಡು ಗುಡುಗುಡು ಗಡಗಡ ಗಡಗಡ ಗುಡುಗುಡು ಗುಡುಗುಡು ಭದ್ರ ವೀರಭದ್ರ ಭದ್ರ ವೀರಭದ್ರ ಭದ್ರ ವೀರಭದ್ರ ಭದ್ರ ವೀರಭದ್ರ.
ಇದೇನಪ್ಪ, ತಂದೆ ಮಗಳಿಬ್ಬರು ತಲೆಯ ಮೇಲೆ ಮೇರು ಪರ್ವತದ ಬಂಡೆಯೇ ಬಿದ್ದಂತೆ ನಿಂತಿದ್ದಾರ, ಏನಾಯಿತು?
ಇಲ್ಲ ಮಗು ರಾಯಣ್ಣ, ಈ ಬರೋ ದೀಪಾವಳಿ ಹಬ್ಬಕ್ಕೆ ನಿನ್ನ ತಂಗಿಗೆ ಬಂಗಾರ ಸರ ಬೇಕಂತ ರಾಯಣ್ಣ, ಬಂಗಾರ ಸರ ಬೇಕಂತೆ.
ಬಂಗಾರದ ಸರವಷ್ಟೇ ಯಾಕಪ್ಪ, ಇಡೀ ಬಂಗಾರದ ಅಂಗಡಿಯನ್ನೇ ಖರೀದಿ ಮಾಡಿಕೊಡಬಲ್ಲೆ ಈ ನನ್ನ ಮುದ್ದಿನ ತಂಗಿಗೆ. ಹಾ, ಬಂಗಾರದ ವಿಷಯ ಆಗಿರಲಿ, ಊಟಕ್ಕೆ ನಡೆಯೋಣ.
ಅಯ್ಯೋ ಅಣ್ಣ, ನಾನು ಬುತ್ತಿ ತಂದಿಲ್ಲಣ್ಣ. ಮನೆಗೆ ಹೋಗಿ ಎಲ್ಲರೂ ಸೇರಿ ಊಟ ಮಾಡೋಣ, ಬನ್ನಿ ಹೋಗೋಣ.
ಸುಮ್ಮನೆ ತಮಾಷೆ ಮಾಡಬೇಡಮ್ಮ, ನನಗೆ ತುಂಬ ಹೊಟ್ಟೆ ಹಸಿದೆ, ಊಟಕ್ಕೆ ಬಿಡಿಸಮ್ಮ.
ಇಲ್ಲಣ್ಣ, ನಾನು ನಾನು ಬುತ್ತಿ ತಂದಿಲ್ಲಣ್ಣ.
ಇದು ತಮಾಷೆ ವಿಷಯ ಅಲ್ಲ ರಾಯಣ್ಣ. ನಿನ್ನ ತಂಗಿ ಬುತ್ತಿಯನ್ನು ತಗೊಂಡು ಬರುವಾಗ ನಮ್ಮೂರ ಗುಳಿಯಿಂದ ಅಟ್ಟಿಸುರು ಬಂದು ಅದರಿಂದ ತೆಪ್ಪಿಸಿಕೊಂಡು ಬರುವಾಗ ಬುತ್ತಿಯನ್ನು ಚೆಲ್ಲಿಕೊಂಡು ಬಂದಿದ್ದಪ್ಪ ರಾಯಣ್ಣ, ಚೆಲ್ಲಿಕೊಂಡು ಬಂದಿದ್ದಾಳೆ.
ಈ ಮಾತು ಸುಳ್ಳು ಅಪ್ಪ, ಸುಳ್ಳು. ಈ ನಿನ್ನ ಮಗಳನ್ನು ಸಮಾಧಾನ ಮಾಡಲು ನೀವಿಬ್ಬರು ಈ ರೀತಿ ಈ ರೀತಿ ಹೇಳುತ್ತಿದ್ದೀರಿ. ತಂಗಿ ಬರುವಾಗ ದಾರಿಯಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆದಿರಬೇಕು, ಅದನ್ನು ನೀವು ನನ್ನಿಂದ ಮುಚ್ಚಿಡುತ್ತಿದ್ದೀರಾ.
ರಾಯಣ್ಣ, ಏನು ಮಾತನಾಡ್ತಿರುವೆ?
ನಿಜವನ್ನೇ ಹೇಳುತ್ತಿದ್ದೀನಿ ಅಪ್ಪ, ನಿಜವನ್ನೇ ಹೇಳುತ್ತಿದ್ದೀನಿ. ನಮ್ಮೂರಿನ ಗೂಳಿಯನ್ನು ಹೋದ ಸೋಮವಾರೇ ಹರಾಜಿಗೆ ಹಾಕಿ ಮಾರಿದ್ದಾರೆ. ಅಂದ ಮೇಲೆ ಗೂಳಿ ಒಂದು ಬಂದು ಅಟ್ಟಿಸಿ ಬಂದು ಬುತ್ತಿಯಲ್ಲಿ ಕಿಡಿಯುತ್ತಂದರೆ ಹೇಗೆ ನಂಬಲಪ್ಪ, ಹೇಗೆ ನಂಬಲಿ?
ಗೂಳಿಯನ್ನು ಮಾರಿದ ವಿಷಯ ನನಗೆ ಗೊತ್ತೇ ಇಲ್ಲ ರಾಯಣ್ಣ. ಸೀತಾ, ಏಕೆ ಮುಕ್ಕಳ ನಿಂತಿರುವೆ ಹೇಳಮ್ಮ ಸೀತಾ, ಹೇಳು.
ಅಪ್ಪ ಅಪ್ಪ ಅದು
ಹೇಳಪ್ಪ, ಹೇಳಮ್ಮ.
ಹೇಳು ತಂಗಿ, ಯಾವುದೇ ಸಂಕೋಚವಿಲ್ಲದೆ ಹೇಳು, ಇಲ್ಲದಿದ್ದರೆ ಈ ನಿನ್ನಣ್ಣನ ಮೇಲೆ ಹಾನಿಯಾಗಿದೆ.
ಅಣ್ಣ
ಸಂಕೋಚವಿಲ್ಲದೆ ಹೇಳಮ್ಮ ಸೀತಾ, ಹೇಳು.
ಅಣ್ಣ, ಹೇಗೆ ಹೇಳಲಿ ಆ ಘಟನೆಯನ್ನು? ಯಾವ ಬಾಯಿಂದ ಹೇಳಲಿ ಆ ಘಟನೆಯನ್ನು? ಅಣ್ಣ, ನಾನು ಅಪ್ಪನಿಗೆ ಬುತ್ತಿಯನ್ನು ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ಆ ನೀಚ ಈ ಊರಿನ ಶ್ರೀಮಂತ ಜಗನ್ನಾಥ ನನ್ನ ಕೈ ಹಿಡಿದು ಜಗ್ಗಿ ನನ್ನ ಶೀಲವನ್ನು ಕೆಡಿಸಲು ಪ್ರಯತ್ನ ಪಟ್ಟಣ. ಅದಕ್ಕೆ ಆ ನೀಚನಿಂದ ನಾನು ತಪ್ಪಿಸ್ಕೊಂಡು ಓಡಿ ಬಂದೆ ನನ್ನ, ಓಡಿ ಬಂದೆ.
ಇದೇನು ಹೇಳಿದ ತಂಗಿ, ನನ್ನ ರೋಮ ರೋಮದಲ್ಲಿ ಕುದಿಯುತ್ತಿರುವ ಪ್ರಯೋಗ್ನ ಜ್ವಾಲೆಯ ಮಾತನ್ನು. ಎಂಟು ಆನೆಗಳ ಬಲ ಇರುವ ಈ ರಾಯಣ್ಣನ ತಂಗಿಯ ಮೇಲೆ ಕಣ್ಣು ಹಾಕಿದ್ದಾನೆಂದರೆ, ಲೇ ಮಗನೇ ಜಮೀನ್ದಾರ್, ನೀನು ಆ ಜಮೀನ್ದಾರ್ ನನ್ನ ಮಗ ಆ ಜಮೀನ್ದಾರ್ ನಿನ್ನ ಮೇಲೆ ಪುಂಡುದಾರ ತೋರಿಸಿದ್ದಾನೆಂದರೆ ಈ ರಾಯಣ್ಣ ಇದ್ದು ಸತ್ತಂತೆ ತಂಗಿ, ಇದ್ದು ಸತ್ತಂತೆ. ಬೇಗ ಹೇಳಪ್ಪ, ಜಮೀನ್ದಾರನು ಏನು ಮಾಡಲಿ?
ಸುಮ್ಮನಿರಪ್ಪ ರಾಯಣ್ಣ, ಅವನಿಗೆ ತಿದ್ದಿ ಬುದ್ಧಿ ಹೇಳುತ್ತೇನೆ, ನೀ ಸುಮ್ಮನಿರಪ್ಪ, ಹಾಗೆ ಹಠ ಮಾಡಬೇಡ.
ತಿದ್ದಿ ಬುದ್ಧಿ ಹೇಳಿದ್ರು ತಿದ್ದಿ ಬುದ್ಧಿ ಹೇಳಿದ್ರು ದ್ವಾಪರ ಯುಗ ಅಲ್ಲಪ್ಪ ಇದು, ಇದು ಕಲಿಯುಗ. ಒಂದು ಬುದ್ಧಿ ಹೇಳಿದ್ರೇನೆ ಅಂತ ಜಮೀನ್ದಾರರ ಆ ಜಮೀನ್ದಾರನ ಲೇ ಮಗನೇ ಜಮೀನ್ದಾರ್, ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿ ನಿನ್ನ ಸಾವಿನ ಗುಂಡೆ ನೀನೇ ತೋಡಿಕೊಂಡೆ ಆ ಮಗನೇ. ಇನ್ನು ಮುಂದೆ ನೀನು ಪಾತಾಳದಲ್ಲಿ ಅಡಿಗೆ ಕುಳಿತಿದ್ದರು ನಿನ್ನ ಹೊರೆ ತೆಗೆದು ನಿನ್ನ ರುಂಡ ಮುಂಡದ ಬೇರ್ಪಡಿಸಿದ್ದರೆ ನನ್ನ ಹೆಸರು ರಾಯಣ್ಣನೇ ಅಲ್ಲ.
ನಿಲ್ಲು ರಾಯಣ್ಣ, ನಿಲ್ಲು, ನಾನು ಹೇಳೋದು ಮಾತು ಸ್ವಲ್ಪ ಕೇಳಪ್ಪ.
ನಿನ್ನ ಮಾತು ಕೇಳುವಷ್ಟು ಸಹನೆ ನನಗಿಲ್ಲಪ್ಪ, ನನಗಿಲ್ಲ.
ಅಪ್ಪ, ಸ್ವಲ್ಪ ಹೇಳೋ ಮಾತನ್ನು ಸ್ವಲ್ಪ ಕೇಳಪ್ಪ.
ಯಾರ ಮಾತು ಕೇಳುವಷ್ಟು ಸಹನೆ ನನಗಿಲ್ಲ ತಂಗಿ, ಸಹನೆ ನನಗಿಲ್ಲ. ಆ ಹಿಡಿದ ಮಗ ಜಮೀನ್ದಾರ್ ನಿನ್ನ ಮೇಲೆ ಕೆಟ್ಟಗನ್ನಿಟ್ಟು ಅವನ ಕೈ ಹಿಡಿದು ಅವನ ಕೈ ಕಡಿದು ಬಾಯಿಗೆ ಬಂದಂತೆ ಮಾತನಾಡಿದ ಅವನ ನನ್ನ ನಾಡಿಗಳನ್ನು ಕತ್ತರಿಸಿ ನಿನ್ನ ಪಾದಕ್ಕೆ ಹಾಕದಿದ್ದರೆ ನನ್ನ ಹೆಸರು ಕುರಿಗಾರ ರಾಯಣನೇ ಅಲ್ಲ. ಬರ್ತೀನಿ, ಆ ಜಮೀನ್ದಾರ ರುಂಡ ತರ್ತೀನಿ.
ನನಗೆ ಹೇಳುವ ಮಾತನ್ನು ಸ್ವಲ್ಪ ಕೇಳು. ಆದಿದ್ದು ಹಾಗೆ ಹೋಯ್ತು, ಅದನ್ನು ಮರೆತು ಬಿಡಲ್ಲ. ಯಾಕಂದ್ರೆ ನಮಗೆ ಹಾಗೂ ಜಮೀನ್ದಾರಿಗೆ ಮೊದಲಿಂದಲೂ ಸರಿ ಇಲ್ಲ. ಒಂದು ವೇಳೆ ನೀನು ಅಲ್ಲಿಗೆ ಹೋದ್ರೆ ರಕ್ತಪಾತವೇ ಆಗೋದಲ್ಲ. ಬೇಡ, ಆದದನ್ನು ಇಲ್ಲಿಗೆ ಮರೆತು ಬಿಡು.
ಇದೆಂತ ಹೇಳ್ತಾನೆ ಮಾತು ಹೇಳಿ ತಂಗಿ, ಈ ನೀ ನನ್ನ ರಾಯಣ್ಣನಿಗೆ ಇದನ್ನು ಇಲ್ಲಿಯೇ ಬಿಟ್ಟರೆ ಮುಂದೊಂದು ದಿನ ಅವನು ಬಂದು ನಿನ್ನನ್ನು ಹೊತ್ತುಕೊಂಡು ಹೋಗುತ್ತಾನೆ. ಇದನ್ನೆಲ್ಲವನ್ನು ನೋಡಿಕೊಂಡು ಕೈಲಾಗದ ಸಂಡನಂತೆ ಕೈ ಕಟ್ಟಿ ಕೂರಬೇಕೇ? ಏ, ಅದೆಂದಿಗೂ ಈ ರಾಯಣ್ಣನ ಜೀವನದಲ್ಲಿ ಬಂದಿಲ್ಲ, ಮುಂದೆ ಬರೋದೇ ಇಲ್ಲ. ಲೇ ಲೇ ಹೇಳಿದ ಮಗನೇ ಜಮೀನ್ದಾರ್, ಬರ್ತೀನಿ ನಿನ್ನ ರುಂಡ ಕಡಿದು ಕಸದ ಒಟ್ಟಿಗೆ ಹಾಕಲು.
ಅಣ್ಣ ನಿಲ್ಲಣ್ಣ.
ನಿಲ್ಲು ರಾಯಣ್ಣ, ನಿಲ್ಲು. ನಾನೇ ಆ ಜಮೀನರಿಗೆ ತಿದ್ದಿ ಬುದ್ಧಿ ಹೇಳುತ್ತೇನೆ, ಆಗ ಹಠ ಮಾಡಬೇಡಪ್ಪ.
ತಿದ್ದಿ ಬುದ್ಧಿ ಹೇಳು, ಇದು ದ್ವಾಪರ ಯುಗ ಅಲ್ಲ, ಇದು ಕಲಿಯುಗ. ಒಂದು ಬುದ್ಧಿ ಹೇಳಿದರೆ ಆ ಜಮೀನ್ದಾರರ ಗರ್ವ ಮುರಿಯುವುದು.
ಆ ಜಮೀನ್ದಾರರ ಸೇಡು ನಮ್ಮ ಮೇಲೆ ಇದ್ದಿದ್ದರೆ ನಮ್ಮನ್ನು ಕಡಿದು ಅಡಿಗೆ ತುಂಬಿದ್ದರೆ ನಡೆದದ್ದು. ಆ ಜಮೀನ್ದಾರನ ಮಗ ನನ್ನ ತಂಗಿ ಶೀಲಕ್ಕೆ ಕೈ ಹಾಕಿದ್ದಾನೆ ಅಂದರೆ ಒಂದು ಆ ಜಮೀನ್ದಾರ ಇರಬೇಕು, ಇಲ್ಲ ಈ ರಾಯಣ್ಣನಿರಬೇಕು.
ನೋಡು ರಾಯ, ಆ ಜಮೀನ್ದಾರ ಎಂದರೆ ಹಿಂಡುಳಿಗಳ ಗಂಡ ಇದ್ದಂತೆ. ಅವನಿಗೆ ತಿದ್ದಿ ಬುದ್ಧಿ ಹೇಳೋಣ, ನೀನು ಸುಮ್ಮನಿರಪ್ಪ, ಸುಮ್ಮನಿರು.
ಆ ಜಮೀನ್ದಾರ್ ಹುಂಡು ಹುಲಿಗಳ ಗಂಡನಾದರೇನು? ಕಟುಕ ಶ್ರೀಮಂತರ ತಲೆ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ನಾನು ಗಂಡುಗಲಿ ಹಾಲು ಮತದ ಹುಲ್ಲೇ ಅಲ್ಲ. ಬರ್ತೀನಿ, ಆ ಜಮೀನ್ದಾರನ ತಲೆ ತರ್ತೀನಿ.
ಅಪ್ಪ, ಏನಿದು? ಅಣ್ಣ ಹೋಗೇ ಬಿಟ್ಟ. ಮೊದಲೇ ಮುಂಗೊಪ್ಪಿ ನನ್ನಣ್ಣ ಏನು ಅನಾಹುತ ಆಗುತ್ತದೆ ಏನೋ. ಅಪ್ಪ, ನನಗೀಗ ಭಯವಾಗ್ತಾ ಇದೆಯಪ್ಪ.
ಸೀತಾ, ಆ ದೇವರ ಅನುಗ್ರಹ ಹೇಗಿದೆಯೇ ಹಾಗೆ ಆಗಲಿ. ನಡಿಯಮ್ಮ, ಮನೆಗೆ ಹೋಗೋಣ.
ಆಯ್ತು ಬಾರಪ್ಪ.
ಏರ್ಪೋರ್ಟಿನಿಂದ ಭಾರವಾದ ಈ ಲಗೇಜ್ ತೆಗೆದುಕೊಂಡು ಬರ್ಬೇಕಾದ್ರೆ ತುಂಬಾನೇ ಸುಸ್ತಾಯ್ತು. ಆಹಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಬೃಂದಾವನ. ಅಲ್ಲಿ ವಾಸಿಸುವ ಆ ಹಕ್ಕಿ ಪಕ್ಷಿಗಳ ಕೂಗು, ಅವುಗಳನ್ನು ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ಕೂಡ ಹಾಡಿ ಕುಣಿಬೇಕು ಅಂತ ಆಸೆ ಆಗ್ತಾ ಇದೆ. ಆಜ ಶಾಮ್ ಹೋನಿ ಆಯಿ ಮೌಸಮ್ ನೇಲಿ ಅಂಗಡಾಯಿ, ಆಜ ಶಾಮ್ ಹೋನಿ ಆಯಿ ಮೌಸಮ್ ನೇಲಿ ಅಂಗಡಾಯಿ, ತೋ ಮುಜ್ಕೋ ತುಜಿ ಹೇ ಲಗಾಯಿ ತೂ ಚಲ್ ಮೇರೆ ಆಸ್, ತೂ ಚಲ್ ಮೇರೆ ಆಸ್.
ಲೇ ಸಣ್ಣ ಮಗನೇ,
ನಿನ್ನಂತವರಿಗೆ ಹೆದರುವ ಗಡ್ಡು ಹುಲಿಗಳು ನಾವಲ್ಲ. ನೀನು ಏನು ಮಾಡ್ತೀವೋ ನಾವು ನೋಡೇ ಬಿಡ್ತೀವಿ.
ಮುಗಿತು ಮಗನೇ ನಿನ್ನ ಕತೆ.
ಅವರಲ್ಲಿ ಏಕೆ ಕೊಂದೆ?
ಜಾಸ್ತಿ ನೀನು ಮಾತನಾಡಿದ್ರೆ ನಿನ್ನನ್ನು ಸುಟ್ಟಾಕಿ ಬಿಡುತ್ತೇನೆ.
ಏ ಮಿಸ್ಟರ್, ಮಾತಾಡ್ತಿದ್ರೆ ಸಾಕು, ಪ್ರಾಣ ತೆಗಿತೀನಿ, ರುಂಡ ತೆಗಿತೀನಿ ಅಂತ ಹಾರಾಡ್ತಾ ಇದ್ದಿಲ್ಲ. ಮನುಷ್ಯನ ಪ್ರಾಣದ ಬೆಲೆ ನಿನ್ನಂತವ್ರಿಗೆ ಏನಾದ್ರೂ ಗೊತ್ತಾ?
ಪ್ರಾಣದ ಬೆಲೆ ಕಟಕನ ಕೈಯಲ್ಲಿ ಸಿಕ್ಕ ಕುರಿ ನನ್ನನ್ನು ಕೊಲ್ಲಬೇಡ, ನನ್ನ ಪ್ರಾಣದ ಬೆಲೆ ಎಂದು ಕುರಿ ಕಟಕನ ಕೇಳಿದರೆ ಬಿಡಬೇಡ ಆ ಕಟಕ. ಅದರಂತೆ ಅದರಂತೆ ಜನ ಬೆಳಗಾದರೆ ನೂರಾರು ಕೊಲೆಗಳನ್ನು ಮಾಡಿ ಹತ್ತಾರು ಜನರ ರಕ್ತವನ್ನು ನೀರಿನಂತೆ ಗಡಗಡನೆ ಕೊಡ.
ಹುಲಿ ಎನಿಸಿಕೊಂಡಿರುವ ಇವನು ಸರ್ದಾರ್ ಸುಷ್ಟಿರಾಯ್.
ಕರುಣೆ ಇಲ್ಲದ ಕಟಕ, ನೀನೊಬ್ಬ ಮನುಷ್ಯನಾಗಿ ಇನ್ನೊಬ್ಬ ಮನುಷ್ಯನ ಪ್ರಾಣ ತೆಗಿತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ.
ಲೇ ಈಶ್ವರಿ, ನಿನ್ನಂತ ಚಂದುಳ್ಳ ಚಲಿವರೆ ಮುಂದೆ ಜಂಬ ಕೊಚ್ಕೊಳ್ಳೋಕೆ ನಾನಲ್ಲ. ರೊಚ್ಚಿಗೆದ್ದರೆ ದಿಲ್ಲಿ ಹೊಕ್ಕ ಪುಂಡ ಹುಲಿ. ಇವನು ರಣರಂಗ ಕಣಕ್ಕಿಳಿದರೆ ಹಾಲು ಮತದ ಹುಲಿ. ಸುಮ್ಮನೆ ನನ್ನನ್ನು ನಿಲ್ಲಿಸಿ ನಿಲ್ಲಿಸಿ ಮಾತನಾಡಿದಲ್ಲದೆ ಸೊಕ್ಕಿನಿಂದ ಮಾತನಾಡುವ
ನೋಡು, ಈ ರೀತಿ ಮೈ ತುಂಬ ಕೊಬ್ಬು ತುಂಬಿಕೊಂಡು ನಾನು ಮುಂದೆ ಹಾರಾಡಿದ್ರೆ ಈ ನಿನ್ನ ಕೊಬ್ಬ ನಿಲ್ಲಿಸದೆ ಹಾಗೆ ಬಿಡುವುದಿಲ್ಲ ಈ ಈಶ್ವರಿ.
ಈ ಸೃಷ್ಟಿರಾಜನನ್ನು ಲೇ ಟಿಂಗರ್ ಪಿಳ್ಳಿ, ಈ ಸೃಷ್ಟಿರಾಜನನ್ನು ಕೊಬ್ಬು ಬರಲು ನಾನೇನು ನಿಮ್ಮ ಅಪ್ಪನ ಮನೆ ಅನ್ನ ತಿಂದು ಬದುಕುತ್ತಿಲ್ಲ. ನೇತಿನ ಅನ್ನ ತಿಂದು ನೇತಿನಿಂದ ಬಾಳುವ ಇವನು ಹುಲಿ ಎಣಿಸಿಕೊಂಡಿರುವ ಸೃಷ್ಟಿರಾಜ್.
ನಿನ್ನ ಕೊಬ್ಬ ಇಳಿಸೋದಕ್ಕೆ ನಮ್ಮ ಅಪ್ಪ ಯಾಕೋ? ದಿಲ್ಲಿಯಲ್ಲಿರುವ ನಮ್ಮ ಅಣ್ಣನ ಸ್ನೇಹಿತ ಕೋಪಾಲ್ ಬಂದ್ರೆ ಸಾಕು, ಈ ನಿನ್ನ ಕೊಬ್ಬ ಇಳಿಸದೆ ಹಾಗೆ ಬಿಡುವುದಿಲ್ಲ.
ಕೋತ್ವಾಲ್ ಕೋತ್ವಾಲ್ ಎಂಬ ಕುಣ್ಣಿಯಲ್ಲಿ ಪೊನ್ನರ ದಂಡಿನಲ್ಲಿ ವೀರ ಸಂಗೊಳ್ಳಿ ರಾಯನಂತೆ ಮರಿ ಸಂಗೊಳ್ಳಿ ರಾಯಣ್ಣ ಈ ಸೃಷ್ಟಿರಾಜನಿರುವಾಗ ಅವ ಯಾವನೇ ನಿಮ್ಮ ಅಣ್ಣನ ಮಿತ್ರ ಕೊತ್ವಾಲ್. ಕೊತ್ತೋಲ್ ಎಂಬ ಕುನ್ನಿಯಲ್ಲಿ ಕೊತ್ತೋಲ್ ಎಂಬ ಕುನ್ನಿಯಲ್ಲಿ ಗಂಡಸ್ತರದ ಬೇರೆಂಬುದೆದ್ದರೆ ಈ ಸುಟ್ಟಿರಾಜನ ಜೊತೆ ಹೋರಾಡಿ ಪ್ರಾಣ ಉಳಿಸಿಕೊಂಡು ಹೊರಟು ಹೋಗಲು ಹೇಳು.
ನೋಡು, ಮೊದಲು ಈ ಈಶ್ವರಿ ಯಾರೆಂದು ತಿಳಿದು ಸ್ಟಡಿ ಮಾಡಿ ಮಾತನಾಡು, ಇಲ್ಲವಾದ್ರೆ ನಿನ್ನ ಪ್ರಾಣ ಮಣ್ಣೆಟ್ಟಿಗಿರುವುದಿಲ್ಲ.
ನೀನು ಯಾರೆಂದು ಕಿಡಿ ಮಾಡಿ ಮಾತನಾಡಲು ನೀನೇನು ಮಹಾತ್ಮ ಗಾಂಧಿ ಮಗಳ ಇಲ್ಲ ವೀರರಾಣಿ ಕಿತ್ತೂರು ಚೆನ್ನಮ್ಮನ? ನೀನು ಯಾರಾದ್ರೆ ನನಗೇನು? ನೀನೊಂದು ಚೂಡಿ ಹಾಕಿದ ಹೊತ್ತು ಹೆಣ್ಣು, ನನಗೆ ಚೆನ್ನಾಗಿ ಗೊತ್ತು.
ಇವ್ರ ರಾಸ್ಕಲ್ ಸುತ್ತ ಇಪ್ಪತ್ತು ಹಳ್ಳಿಗೆ ಒಡೆಯನಾದ ನಮ್ಮ ಅಣ್ಣನಿಗೆ ಅಷ್ಟೇ ಅಲ್ಲ, ನಾನು ಅವನ ತಂಗಿ. ಈ ರೀತಿ ಬಾಯಿಗೆ ಬಂದು ಮಾತಾಡ್ತಾ ಇದ್ದಲ್ಲ, ನಿನ್ನಂತ ಬರೋನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ.
ಲೇ ಕೊಪ್ಪಿದ ಹೆಣ್ಣೆ, ನೀನು ಜಮೀನ್ದಾರನ ತಂಗಿಯಾದರೇನು, ಡಿಸಿಯ ತಂಗಿಯಾದರೇನು, ಈ ಸೃಷ್ಟಿರಾಜ್ ಮನಸ್ಸು ಮಾಡಿದರೆ ನಿನ್ನ ಕ್ಷಣದಲ್ಲಿ ಕ್ಷಣದಲ್ಲಿ ನಿನ್ನ ಹೆಣ ಪತ್ತೆ ಇಲ್ಲದಂತೆ ಪಾರ್ಸಲ್ ಮಾಡಬಲ್ಲ. ಸುಮ್ಮನೆ ಈ ಸೃಷ್ಟಿರಾಜನನ್ನು ತಡೆದು ನಿಲ್ಲಿಸಿ ಮಾತನಾಡಿದಲ್ಲದೆ ತಪ್ಪಾಯಿತೆಂದು ಹೇಳಿ ಒಂದು ಸಿಹಿ ಚುಂಬನವನ್ನು ನೀಡಿ ಒಂದು ಇಂಪಾದ ಗೀತೆಯನ್ನು ಹಾಡಿದರೆ ಸರಿ, ಇಲ್ಲದಿದ್ದರೆ ನೀನು ಉಟ್ಟ ಬಟ್ಟೆಯನ್ನು ಬೆಚ್ಚಿ ನಡ ರೋಡಿನಲ್ಲಿ ಬೆತ್ತಲೆ ಮಾಡಬೇಕಾಗುತ್ತದೆ. ಬಲು ಎಚ್ಚರ.
ನೋಡಿ ಸೃಷ್ಟಿರಾಜ್, ಕೋಪದಲ್ಲಿ ನಾನು ನಿನ್ಗೆ ಬಾಯಿಗೆ ಬಂದಂತೆ ಮಾತನಾಡಿದೆ, ಆದ್ರೆ ನಿನ್ಗೆ ಕಿಸ್ ಕೊಟ್ಟು ಹಾಡೋದಕ್ಕೆ ನನ್ನ ಮನಸ್ಸು ಒಪ್ಪಲ್ಲ.
ಆಡ್ತೀಯಾ ಇಲ್ಲ ಸತ್ ಹೋಗ್ತೀಯಾ?
ಬೇಡ ಬೇಡ, ನೀನು ಹೇಳ್ದಂತೆ ಹಾಡ್ತೀನಿ.
ಒಪ್ಪತಿ. One two three.
ಮನ ಮೆಚ್ಚಿದ ಹುಡುಗಿ, ಬಣ್ಣ ಹಚ್ಚಿದ ಹುಡುಗಿ, ನಗುವ ಹೂವು ನಮ್ಮ ಮನಸ್ಸು ಬಂಗಾರದ ಜಿಂಕೆ, ಬಲಜೋಡಿ ಸಂಗೀತ ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಜೊತೆಗೆ ಆರಂಭ.